ಚಳಿಯಲ್ಲಿ ಟುನಿಯ ಮೀನ್ಸಾರು. ಪಕ್ಷಿಗಳ ಗ್ರಾಮದಲ್ಲಿ ಚಳಿ ದಿನ ದಿನ ಹೆಚ್ಚಾಗ್ತಾನೇ ಇತ್ತು. ಊರಿನಲ್ಲಿದ್ದ ದೊಡ್ಡ ಕೊಳದಲ್ಲಿ ಇವಾಗ ಮೇಲೆ ನೀರು ಕಾಣಿಸ್ತಾ ಇತ್ತಿಲ್ಲ, ಎಲ್ಲಾನು ಮಂಚಾಗಿತ್ತು. ಆ ಊರಿನಲ್ಲಿದ್ದ ಪಕ್ಷಿಗಳು ಎಲ್ರೂ ಕೂಡ ಮನೆ ಬಿಟ್ಟು ಹೊರಗಡೆ ಬರಕ್ಕಿಷ್ಟ ಇಲ್ಲದೆ ಮನೆಯಲ್ಲೇ ಒಲೆಯ ಹತ್ತಿರ ಕೂತ್ಕೊಂಡು ಚಳಿಯಿಂದ ತಪ್ಪಿಸ್ಕೊಳ್ತಾ ಇದ್ರು. ಹೀಗಿರುವಾಗ ಬುಜ್ಜಿ ಗುಬ್ಬಚ್ಚಿ, ಅಮ್ಮ ಚಳಿ ಜಾಸ್ತಿ ಆಗ್ತಾ ಇದೆ, ದಿನಾ ನೀನು ಗಂಜಿ ಮಾಡಿ ಕೊಡ್ತಾ ಇದೀಯ, ನಾಲಿಗೆ ಏನಾದ್ರೂ ಖಾರ ಬೇಕು ಅಂತ ಕೇಳ್ತಾ ಇದೆ. ಅಮ್ಮ ನನಗೆ ಗಂಜಿ ಮಾಡ್ದೆ ಏನಾದ್ರೂ ಮಾಡಿ ಕೊಡ್ತೀಯಾ, ಸ್ವಲ್ಪ ಬಿಸಿ ಬಿಸಿ ಖಾರ ಖಾರ? ಆವಾಗ tuni gubbacci, ಅಯ್ಯೋ ಬುಜ್ಜಿ, ಚಳಿ ನನ್ನಿಂದನೂ ತಡ್ಕೊಳಕ್ಕಾಗ್ತಾನೆ ಇಲ್ಲ ಅಮ್ಮ. ಆದ್ರೆ ಮನೇಲಿರೋದು ಬರೀ ಜೋಳ ಅಲ್ವಾ, ಆ ಜೋಳದಿಂದ ನಾನು ನಿನಗೇನ್ ಮಾಡಿಕೊಡೋದು ಹೇಳು? ಹಾಗಂತ ಹೇಳಿದಾಗ ಬುಜ್ಜಿ ಸ್ವಲ್ಪ ಯೋಚನೆ ಮಾಡಿ, ಅಮ್ಮ ಈ ಚಳಿಗೆ ಬಿಸಿ ಬಿಸಿ ಅನ್ನ ಮಾಡ್ಕೊಂಡು ಬಿಸಿ ಬಿಸಿ ಮೀನ್ ಸಾರು ಹಾಕೊಂಡು ತಿಂದ್ರೆ ಎಷ್ಟು ಚೆನ್ನಾಗಿರುತ್ತೆ. ನನಗೋಸ್ಕರ ನೀನು ಮೀನ್ ಸಾರು ಮಾಡಿಕೊಡ್ತೀಯಾ ಅಮ್ಮ? ಪ್ಲೀಸ್ ಅಮ್ಮ, ಖಾರ ಖಾರ ಮೀನ್ ಸಾರು ಮಾಡಿಕೊಡು, ನನಗೆ ತಿನ್ಬೇಕಮ್ಮ. ಆವಾಗ ಟುನಿ, ಏನು ಮೀನ್ ಸಾರಾ? ಈ ಚಳಿಯಲ್ಲಿ ನನ್ನ ಮೀನಿಗೆ ಎಲ್ಲಿ ಹೋಗ್ಲಿ? ಊರಲ್ಲಿರುವ ಕೊಳದ ಪರಿಸ್ಥಿತಿ ನಿಂಗೆ ಗೊತ್ತು ತಾನೆ? ಅದ್ರ ಮೇಲೆ ಮಂಚು ಬಿದ್ದು ಕೊಳನೇ ಮುಚ್ಕೊಂಡಿದೆ. ಪಾಪ ಕುಹುಗೇನೆ ಮೀನ್ ಹಿಡಿಯಕ್ಕೆ ಸಿಗ್ಲೇ ಇಲ್ಲ. ಆವಾಗ ಬುಜ್ಜಿ ಗುಬ್ಬಚ್ಚಿ ಅಳುತ್ತಾ, ಅಮ್ಮ ನನ್ಗದೆಲ್ಲ ಗೊತ್ತಿಲ್ಲ, ನಂಗೆ ಮೀನ್ ಸಾರು ಬೇಕು, ಖಾರ ಖಾರ ಬಿಸಿ ಬಿಸಿ, ಇಲ್ಲಾಂದ್ರೆ ನಾನು ಊಟ ಮಾಡಲ್ಲ, ಊಟ ಮಾಡ್ದೇನೆ ಸತ್ತೋಗ್ತೀನಿ. ಅಯ್ಯೋ ಬುಜ್ಜಿ, ಯಾಕಮ್ಮ ಈ ರೀತಿ ಮಾತಾಡ್ತಾ ಇದೀಯಾ? ಸರಿ ಇರು, ನಾನು ಸಂತೆಗೆ ಹೋಗಿ ಮಹಿ ಹತ್ರ ಕೇಳ್ತೀನಿ ಮೀನೇನಾದ್ರೂ ಇದೆಯಾ ಅಂತ. ಇವರು ಮಾತಾಡ್ತಿದ್ದನ್ನ ಚಿಚುಕಾಗಿ ಅವಳ ಮನೆ ಕಿಟಕಿಯಿಂದ ಕೇಳಿಸ್ಕೊಳ್ತಿದ್ಲು. ಏನೋ ಮೀನ್ ಸಾರಾ ಹಾಗಂತ ಅಂದ್ಕೊಂಡು ಚಿಚುಕಾಗೆ ಅವಳ ಮನ್ಸಲ್ಲಿ, ಅಂದ್ರೆ ಈ ಚಳಿಗೆ ಎಲ್ರಿಗೂ ಮೀನ್ ಸಾರು ತಿನ್ಬೇಕು ಅನ್ನುವ ಆಸೆ ಬರ್ತಾ ಇದೆ. ಸರಿ, ಹೇಗೋ ನನ್ನ ಮನೇಲಿ ಹೋದ್ ವರ್ಷ ಬಿಸಿಲಲ್ಲಿ ಮೀನುಗಳನ್ನ ಒಣಗಾಕಿ ಇಟ್ಟಿದ್ದೀನಲ್ವಾ, ಒಣಗಿದ ಮೀನು, ಅದನ್ನ ಹಾಕಿ ಸಾರು ಮಾಡ್ತೀನಿ. ಆದ್ರೆ ಅದರ ವಾಸನೆ ಸ್ವಲ್ಪನೂ ಚೆನ್ನಾಗಿಲ್ಲ, ಸಾರು ಚೆನ್ನಾಗಿರುತ್ತೋ ಇಲ್ವೋ. ಹೀಗಿರುವಾಗ ಈ ಕಡೆ ಟುನಿ ಸಂತೆಗೆ ಹೋದ್ಲು. ಮಹಿ, ಏನ್ ಮಾಡ್ತಾ ಇದೀಯಾ? ನಿನಗೆ ಮೀನೇನಾದ್ರೂ ಸಿಗುತ್ತಾ? ಬುಜ್ಜಿಗೆ ಮೀನ್ ಸಾರು ತಿನ್ಬೇಕಂತ ಅನಿಸ್ತಿದೆ. ಆವಾಗ ಮಹಿ ಹದ್ದು, ಅಯ್ಯೋ ಟುನಿ, ಈ ಚಳಿಯಲ್ಲಿ ನನ್ನ ಮೀನಿಗೆ ಎಲ್ಲಿ ಹೋಗ್ಲಿ? ಕುಹು ಬೇರೆ ಮೀನ್ ಹಿಡಿಯಕ್ಕಾಗ್ಲಿಲ್ಲ ಅಂತ ಹೇಳ್ತಾ ಇದ್ಲು. ಅವಳಿದ್ದಿದ್ರೆ ಮೀನಾದ್ರೂ ತಗೊಂಡ್ ಬಂದು ಕೊಡ್ತಾ ಇದ್ಲು. ನೀನು ಬುಜ್ಜಿ ಹತ್ರ ಹೇಳಿ ಮೀನಿಲ್ಲ ಬೇರೆ ಏನಾದ್ರೂ ತಿಂತೀಯಾ ಅಂತ ಕೇಳೋ. ಹಾಗಂತ ಹೇಳಿದ್ರಿಂದ ಟುನಿ ಮನೆಗೆ ವಾಪಸ್ ಬರ್ತಾ ಇದ್ದಾಗ ಚಿಚುಕಾಗಿ ಅವಳ ಮನೆ ಮುಂದ್ಗಡೆ ಒಂದು ಬೋರ್ಡ್ ಇಟ್ಕೊಂಡಿದ್ಲು. ಆಮೇಲೆ ಜೋರಾಗಿ ಈ ರೀತಿ ಹೇಳಿದ್ಲು, ಬನ್ನಿ ಬನ್ನಿ ಎಲ್ರು ಬನ್ನಿ, ಬಿಸಿ ಬಿಸಿಯಾದ ಮೀನ್ ಸಾರು ಇವಾಗಷ್ಟೇ ಮಾಡಿದ್ದು, ಖಾರ ಖಾರ ಹುಳಿ ಹುಳಿ ಉಪ್ಪುಪ್ಪು, ಒಂದು ಕೋಪು ಸಾರಿಗೆ 100 ರೂಪಾಯಿ ಮಾತ್ರ, ಬೇಗ ಬರೋರಿಗೆ ಮಾತ್ರ ಸಾರು ಕೊಡ್ತೀನಿ. ಹಾಗಂತ ಹೇಳಿದ್ದನ್ನ ಕೇಳಿ ಬುಜ್ಜಿ ತಕ್ಷಣ ಅಲ್ಲಿಗೆ ಬಂದ್ಲು. ಅಮ್ಮ ಅಮ್ಮ ನೋಡು, ಚಿಚು ಅತ್ತೆ ಮೀನ್ ಸಾರು ವ್ಯಾಪಾರ ಮಾಡ್ತಾ ಇದ್ದಾರೆ, ತಗಮ್ಮ, ನಾನು ಅನ್ಕೊಂಡದಾಗೇನೆ ಮೀನ್ ಸಾರು ಚೆನ್ನಾಗಿದೆ, ಮನೆಗೋಗಿ ಊಟ ಮಾಡೋಣ.
ಆದ್ರೆ ಟುನಿ ಆಶ್ಚರ್ಯದಿಂದ, ಚಿಚು ಹತ್ರ ಮೀನ್ ಸಾರ, ಇವಳಿಗೆ ಮೀನೆಲ್ಲಿಂದ ಸಿಕ್ಕಿರ್ಬೋದು ಹಾಗಂತ ಅಂದ್ಕೊಳ್ತಿದ್ದಾಗ, ಟುನಿ, ನಾನು ಪಟ್ಟಕ್ಕೋಗಿ ಮೀನುಗಳನ್ನ ತಗೊಂಡ್ ಬಂದೆ, ನಿನಗೆ ನನ್ನ ಬಗ್ಗೆ ಗೊತ್ತಿಲ್ಲ, ಬೇಕಂದ್ರೆ ಒಂದು ಪಾತ್ರೆ ತಗೊಂಡ್ ಬಾ, ಸಾರು ಕೊಡ್ತೀನಿ, 100 ರೂಪಾಯಿ ಕೊಡು. ಆವಾಗ tuni gubbacci, 100 ರೂಪಾಯ? ಚಿಚು, ಬೆಲೆ ಜಾಸ್ತಿ, ಸ್ವಲ್ಪ ಕಡಿಮೆ ಮಾಡ್ಕೊ. ಟುನಿ, ವ್ಯಾಪಾರ ನಂದು, ಬೆಲೆ ನಾನಿಡೋದು, ಬೇಕಂದ್ರೆ ತಗೋ, ಇನ್ನು ಸ್ವಲ್ಪನೇ ಇರೋದು, ಅದನ್ನು ಬಿಟ್ರೆ ಖಾಲಿಯಾಗ್ಬಿಡುತ್ತೆ. ಆವಾಗ ಬುಜ್ಜಿ ಗುಬ್ಬಚ್ಚಿ, ಅಮ್ಮ ಪ್ಲೀಸ್ ಅಮ್ಮ, ಕೊನೇದಂತೆ ತಗೋ ಅಮ್ಮ, ಇಲ್ಲಾಂದ್ರೆ ಅದೂ ಸಿಗಲ್ಲ. ಟುನಿಗೆ ಇಷ್ಟ ಇಲ್ಲ ಅಂದ್ರೆ ಕೂಡ ಬುಜ್ಜಿಗೋಸ್ಕರ ಬೇರೆ ದಾರಿ ಇಲ್ಲದೆ ಅವಳು 100 ರೂಪಾಯಿ ತೆಗೆದು ಚಿಚುಕಾಗಿ ಹತ್ತಿರ ಕೊಟ್ಲು. ತಗೋ, 100 ರೂಪಾಯಿ ಜಾಸ್ತಿನೇ ಇದ್ರೂ ಪರವಾಗಿಲ್ಲ, ಸಾರು ಕೊಡು. ಆವಾಗ ಚಿಚು ಹಣ ತಗೊಂಡು ಸಂತೋಷವಾಗಿ ಮೀನ್ ಸಾರನ್ನ ಕೊಟ್ಟು, ತಗೋ ತಗೋ, ಲಾಸ್ಟ್ ಮೀನ್ ಸಾರು, ಇದನ್ನ ನೀನ್ ತಗೊಂಡಿಲ್ಲ ಅಂದ್ರೆ ಬೇರೆ ಯಾರಿಗಾದ್ರೂ ಕೊಡ್ತಿದ್ದೆ. ಟುನಿ ಇಷ್ಟನೇ ಇಲ್ಲಾಂದ್ರೂ ಕೂಡ ಮೀನ್ ಸಾರು ತಗೊಂಡು ಮನೆಗೆ ವಾಪಸ್ ಬಂದ್ಲು. ಮನೆಗೆ ಬಂದ ತಕ್ಷಣ ಬಿಸಿ ಬಿಸಿ ಅನ್ನ ಮಾಡಿ ಆ ಮೀನ್ ಸಾರನ್ನ ತಗೊಂಡ್ ಬಂದು ಬುಜ್ಜಿಗೆ ಕೊಟ್ಲು. ಅಮ್ಮ, ಬೇಗ ಈ ಅನ್ನದಲ್ಲಿ ಸಾರು ಹಾಕಿ ಕೊಡಮ್ಮ, ಮೀನ್ ಸಾರು ವಾಸನೆ ತುಂಬಾ ಚೆನ್ನಾಗಿದೆ ಅಲ್ವಮ್ಮ? ಹಾಗಂತ ಹೇಳಿದಾಗ ಬುಜ್ಜಿ ಆ ಬಿಸಿ ಬಿಸಿ ಅನ್ನದಲ್ಲಿ ಮೀನ್ ಸಾರು ಇದು ಬುಜ್ಜಿಗೆ ತಿನ್ನಕ್ಕೆ ಕೊಟ್ಲು. ಬುಜ್ಜಿ ಒಂದು ತುತ್ತು ತಿಂದ್ಲು ಅಷ್ಟೇ, ತಕ್ಷಣ ಅವಳ ಮುಖಾನೇ ಬಾಡಿ ಹೋಯ್ತು. ಬುಜ್ಜಿ ಆ ತಿಂದಿದ್ದನ್ನ ಹೊರಗಡೆ ಉಗ್ದು, ಚೀಚೀ, ಇದು ಮೀನ್ ಸಾರಲ್ಲ, ಇದ್ರಲ್ಲಿರೋದು ಮೀನೇ ಅಲ್ಲ, ಈ ಮೀನ್ ಯಾಕಿಷ್ಟು ಗಟ್ಟಿಯಾಗಿದೆ, ಅಗ್ಯಕ್ಕಾಗ್ತಿಲ್ಲ, ಕೆಟ್ಟ ವಾಸನೆನೂ ಬರ್ತಾ ಇದೆ. ಅಮ್ಮ, ಇದು ಮೀನ್ ಸಾರಲ್ಲ, ನನಗೆ ಮೀನ್ ಸಾರು ಬೇಡ, ಇದನ್ನ ತಿಂದಾಗ್ಲೇ ನನಗೆ ವಾಂತಿ ಬರೋ ಥರನೇ ಇದೆ. ಹಾಗಂತ ಹೇಳಿದಾಗ ಟುನಿ ಏನಿದು ಅಂತ ಸ್ವಲ್ಪ ತಿಂದೋಡದ್ಲು. ಅವಳಿಗೆ ತುಂಬಾನು ಕೋಪ ಬಂತು. ಛೀ, ಇದು ಮೀನಲ್ಲ, ಇದು ಒಣಗಿದ ಮೀನು. ಈ ಚಿಚು ನಮ್ಗೆ ಮೋಸ ಮಾಡಿದಾಳೆ, ಒಣಗಿದ ಮೀನು ಕೂಡ ಚೆನ್ನಾಗಿಲ್ಲ, ತುಂಬಾನೇ ಕೆಟ್ಟೋಗಿದೆ, ಅದಕ್ಕೆ ಕೆಟ್ಟ ವಾಸನೆ ಬರ್ತಾ ಇದೆ. ಎಷ್ಟು ಧೈರ್ಯ ಇದ್ದಿದ್ರೆ ಅವಳು ನನಗೆ ಮೋಸ ಮಾಡಿರ್ತಾಳೆ. ಇವಾಗ್ಲೇ ಬಾ, ಅವಳನ್ನ ಏನು ಅಂತ ಕೇಳಲೇಬೇಕು. ಹೌದಮ್ಮ ಬಾ, ನಮಗ್ ಮೋಸ ಮಾಡಿದ್ದಾರೆ, ನಾವು ಕೇಳೋಣ. ಹಾಗಂತ ಹೇಳಿ ಟುನಿ ಬುಜ್ಜಿ ಇಬ್ರು ಕೂಡ ಕೋಪದಿಂದ ಆ ಮೀನ್ಸಾರನ್ನ ತಗೊಂಡು ಅಲ್ಲಿಂದ ಚಿಚುಕಾಗಿ ಮನೆ ಹತ್ತಿರ ಹೋದಾಗ ಚಿಚು ಬೋರ್ಡ್ ಎಲ್ಲ ತೆಗ್ದಿಟ್ಟು ಮನೆಯೊಳಗಡೆ ಹೋಗ್ಬೇಕು ಅಂತ ಅಂದ್ಕೊಳ್ತಾ ಇದ್ಲು. ಚಿಚು ಇರೋ, ಎಲ್ಲಿಗೋಗ್ತಿದ್ಯಾ, ಮೋಸ ಮಾಡ್ತಿದ್ಯಾ? ಆವಾಗ ಚಿಚು, ಏನ್ ಟುನಿ, ಪುನಃ ಸಾರ್ ಬೇಕಾ? ನಾಳೆ ಬಾ, ಆದ್ರೆ ನಾಳೆ 200 ರೂಪಾಯಿ. ಆವಾಗ ಟುನಿ ಆ ಸಾರನ್ನ ಮುಂದೆ ಇಟ್ಟು, ಚಿಚು ನಿನಗ್ ಬುದ್ಧಿ ಇದೆಯಾ? ಒಣಗಿದ ಮೀನು, ಅದು ಕೂಡ ಕೆಟ್ಟೋಗಿರೋ ಒಣಗಿದ ಮೀನನ್ನ ಹಾಕಿ ಮೀನ್ ಸಾರು ಅಂತ ಎಲ್ರಿಗೂ ಮಾಡಿಕೊಡ್ತೀಯಾ? ಅದನ್ನ ತಿನ್ನೋದು ಬುಜ್ಜಿ ಅಂತ ಕೂಡ ನಿನಗೆ ಗೊತ್ತಿಲ್ವಾ? ಆವಾಗ್ಲೇ ಅಲ್ಲಿಗೆ ಚೋಟಿಗಿಳಿ ಹಾಗೂ ಮಹಿ ಹದ್ದು ಇಬ್ರು ಬಂದ್ರು. ಟುನಿ, ಏನಾಯ್ತು, ಏನ್ ಜಗಳ ಇಲ್ಲಿ? ಮಹಿ, ಬುಜ್ಜಿ ಮೀನ್ ಸಾರು ಬೇಕು ಅಂದ್ಲು. ಈ ಚಿಚು ಮೀನ್ ಸಾರು ಮಾರ್ತಾ ಇದ್ಲು. ತಗೊಂಡೋದ್ರೆ ಅದು ಹಾಳಾಗಿರುವ ಒಣಗಿದ ಮೀನ್ ಸಾರು, ಅದನ್ನ ತಿಂದಿದ್ರೆ ನನ್ನ ಮಗಳ ಪರಿಸ್ಥಿತಿ ಏನಾಗ್ತಿತ್ತು ಹೇಳು?
ಆವಾಗ ಚಿಚುಕಾಗೆ ಭಯದಿಂದ, ಇಲ್ಲ ಇಲ್ಲ, ಇದು ಪಟ್ನದಿಂದ ನಾನು ತಗೊಂಡ್ ಬಂದ ಒಣಗಿದ ಮೀನೆ, ಇದಕ್ಕೆ ಬೆಲೆ ಜಾಸ್ತಿ, ಅಲ್ಲಿ ಎಲ್ರೂ ತಿಂತಾರೆ, ತುಂಬಾ ಚೆನ್ನಾಗಿರುತ್ತೆ, ಆದ್ರೆ ಇವಳು ಸುಳ್ಳು ಹೇಳ್ತಾ ಇದ್ದಾಳೆ. ಆವಾಗ ಮಹಿ ಹದ್ದು ಆ ಸಾರು ವಾಸನೆ ನೋಡಿ, ಚೀಚಿ ಚಿಚು, ನಿನ್ ನಾಟಕನ ನಿಲ್ಸು, ಇದು ಕೆಟ್ಟೋಗಿರುವ ಒಣಗಿದ ಮೀನು, ಪಾಪ ಚಿಕ್ಕ ಮಕ್ಕಳು ಇದನ್ನ ತಿಂದು ಅವ್ರಿಗೇನಾದ್ರೂ ಆದ್ರೆ ಏನ್ ಹೇಳೋದು ಹೇಳು? ನಿನಗ್ ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ? ಹಣಕ್ಕೋಸ್ಕರ ನೀನ್ ಏನ್ ಬೇಕಾದ್ರೂ ಮಾಡ್ತೀಯಾ? ಅರೇ, ಇವಳು ಇದೇ ಲಾಸ್ಟ್ ಅಂತ ಹೇಳಿದ್ರಿಂದ ನಾನ್ ತಗೊಂಡ್ ಹೋಗ್ಲಿಲ್ಲ, ಇಲ್ಲಾಂದ್ರೆ ನಾನ್ ತಗೊಂಡ್ ಹೋಗಿ ಬನ್ನಿಗೆ ಈ ಸಾರು ಹಾಕಿ ಕೊಟ್ಟಿದ್ರೆ ಅವನ ಆರೋಗ್ಯ ಹಾಳಾಗ್ತಿತ್ತು. ಆವಾಗ ಚಿಚುಕಾಗೆ, ಕ್ಷಮಿಸ್ಬಿಡಿ, ಹಣದ ಮೇಲೆ ಆಸೆಯಿಂದ ಏನೋ ಗೊತ್ತಿಲ್ದೆ. ಗೊತ್ತಿಲ್ದೆ ಅಲ್ಲ, ನೀನು ಗೊತ್ತಿದ್ದೆ ಎಲ್ಲ ತಪ್ಪುನು ಮಾಡಿದೀಯ. ಈ ತಪ್ಪಿಗೆ ನಿನಗೆ ಶಿಕ್ಷೆ ಖಂಡಿತ ಕೊಡ್ಲೇಬೇಕಲ್ವಾ? ಮೊದಲು ಟುನಿ ಹತ್ರ ತಗೊಂಡ 100 ರೂಪಾಯಿನ ಅವಳಿಗೆ ವಾಪಸ್ ಕೊಡು. ಆಮೇಲೆ ನಮ್ಮ ಊರ್ ಕೊಳದಲ್ಲಿ ಮಂಚು ಬಿದ್ದಿದೆ ಅಲ್ವಾ, ಅದನ್ನೆಲ್ಲ ನೀನು ಹೊರಗಡೆ ತೆಗಿಬೇಕು. ಆವಾಗ್ಲೇ ಕುಹುಬಾತಿಗೆ ಮೀನ್ ಹಿಡಿಯಕ್ಕಾಗೋದು. ಇದು ನಿನಗೆ ಶಿಕ್ಷೆ. ಆವಾಗ ಚಿಚುಕಾಗೆ, ಏನೋ ಮಂಚೆಲ್ಲ ತೆಗಿಬೇಕಾ? ನನ್ನಿಂದ ಆಗಲ್ಲ, ಅದು ತುಂಬಾ ಕಷ್ಟ. ತೆಗಿತೀಯೋ ಇಲ್ಲ ಈ ಊರನ್ ಬಿಟ್ಟು ನೀನು ಹೊರಗಡೆ ಹೋಗ್ತೀಯೋ? ಬೇರೆ ದಾರಿ ಇಲ್ಲದೆ ಚಿಚುಕಾಗೆ ಸರಿ ಅಂತ ಒಪ್ಕೊಂಡ್ಲು. ಟುನಿ ಹಾಗೂ ಬುಜ್ಜಿ ಇಬ್ರು ತುಂಬಾನು ಬೇಜಾರಿಂದ ಮನೆಗೆ ವಾಪಸ್ ಹೋದ್ರು. ಅಮ್ಮ, ಹಣ ಸಿಕ್ತು, ಆದ್ರೆ ಮೀನ್ ಸಾರೇ ಸಿಗ್ಲಿಲ್ಲ, ಮೀನ್ ಸಾರು ತಿನ್ಬೇಕನ್ನುವ ಆಸೆ ಹೋಯ್ತು ಹಾಗಂತ ಬುಜ್ಜಿ ಹೇಳ್ತಾ ಇದ್ದಾಗ ಟುನಿ ಬೇಜಾರ್ ಮಾಡ್ಕೊಳ್ತಿದ್ಲು. ಆ ಸಮಯದಲ್ಲಿ ಕುಹು ಸಂತೋಷವಾಗಿ ಅಲ್ಲಿಗೆ ಬಂದ್ಲು. ಟುನಿ, ಈ ಚಿಚು ಕೋಪದಿಂದ ಬಂದು ಒಂದು ದೊಡ್ಡ ಕಲ್ಲು ತೆಗೆದು ಕೊಳದ ಮೇಲೆ ಹಾಕದ್ಲಾ, ಅದ್ರ ಮೇಲೆ ಇದ್ದ ಮಂಚೆಲ್ಲ ಹೋಗ್ಬಿಡ್ತು. ನಾನು 2 ಮೀನನ್ನ ಹಿಡ್ಕೊಂಡ್ ಬಂದೆ, ನಿನಗೇನಾದ್ರೂ ಮೀನ್ ಬೇಕಾ? ಆವಾಗ ಟುನಿ ತುಂಬಾನು ಸಂತೋಷದಿಂದ ಮೀನ್ ತಗೊಂಡ್ಲು. ಅಮ್ಮಯ್ಯ, ನೋಡಿದ್ಯಾ, ಹೇಗೋ ನಿನಗಂತೂ ಮೀನ್ ಸಿಕ್ಕಿದೆ, ಇವಾಗ್ಲೇ ಬಾ, ನಾನೇ ನಿನಗೆ ಮೀನ್ ಸಾರು ಮಾಡಿ ಕೊಡ್ತೀನಿ, ಬಿಸಿ ಬಿಸಿಯಾಗಿ ಅನ್ನನೂ ಮಾಡ್ತೀನಿ. ಆ ದಿನ ರಾತ್ರಿ tuni gubbacci ಮಾಡಿಕೊಟ್ಟ ಮೀನ್ ಸಾರಲ್ಲಿ ಅನ್ನ ಹಾಕೊಂಡು ತಿಂದು ಬುಜ್ಜಿಗುಬ್ಬಚ್ಚಿ ಚೆನ್ನಾಗಿ ಮಲಗಿ ನಿದ್ರೆ ಮಾಡಿದ್ಲು. ಆದ್ರೆ ಈ ಕಡೆ ಚಿಚುಕಾಗಿ ಆ ದಿನ ಊರಿನವರ ಮುಂದ್ಗಡೆ ತುಂಬಾನು ಅವಮಾನದಿಂದ ತಲೆ ಬಗ್ಗಿ ನಿಂತ್ಕೊಂಡಿದ್ಲು. ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಬೇಜಾರ್ ಮಾಡ್ಕೊಳ್ತಾ ಇದ್ಲು. ಈ ಕಥೆಯಲ್ಲಿರುವ ನೀತಿ ಏನು ಅಂದ್ರೆ, ಒಬ್ರಿಗೆ ಮೋಸ ಮಾಡಿ ಅನ್ಯಾಯ ಮಾಡಿ ಸಂಪಾದನೆ ಮಾಡುವ ಹಣ ಯಾವಾಗ್ಲೂ ನಮ್ಮ ಹತ್ರ ಇರಲ್ಲ. ಒಬ್ರಿಗೆ ಸಹಾಯ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ಅವ್ರಿಗೆ ಯಾವುದೇ ತೊಂದರೆನೂ ಕೊಡದೇ ಇರೋದು ಒಳ್ಳೇದು. ಪಕ್ಷಿಗಳ ಊರಿನಲ್ಲಿ ಚಿಚುಕಾಗೆ ಹಾಗೂ tuni gubbacci ಯ ಮನೆ ಅಕ್ಕಪಕ್ಕದಲ್ಲಿ ಇತ್ತು. ಅವರ ಮನೆಯ ಮಧ್ಯದಲ್ಲಿ ಗೋಡೆ ಏನಿಲ್ಲ, ಅದಕ್ಕೆ ಬದಲಾಗಿ ಚಿಕ್ಕ ಕಾಲುವೆ ಇತ್ತು. tuni gubbacci ಯ ಮನೆ ಚಿಕ್ಕ ಮನೆ, ಆದ್ರೆ ಮನೆ ಮುಂದ್ಗಡೆ ಹೂಗಿಡ ಎಲ್ಲಾನು ಇಟ್ಕೊಂಡು ನೋಡಕ್ಕೆ ತುಂಬಾನು ಅಂದವಾಗಿ ಕಾಣಿಸ್ತಿತ್ತು. ಚಿಚುಕಾಗಿಯ ಮನೆ ಸ್ವಲ್ಪ ದೊಡ್ಡ ಮನೆ ಅಂದ್ರೂ ಕೂಡ ಅವಳು ಯಾವಾಗ್ಲೂ ಅದನ್ನ ಸ್ವಚ್ಛವಾಗಿ ಇಟ್ಕೊಳ್ಳೋದೇ ಇಲ್ಲ. ಮನೆ ಮುಂದ್ಗಡೆ ಏನಾದ್ರೂ ಒಂದು ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರುತ್ತೆ. ಅಕ್ಕದ ಪಕ್ಕದ ಮನೆಯವರು ಗೆಳತಿಯರಾಗಿರ್ತಾರೆ ಅಂತ ಹೇಳ್ತಾರೆ, ಆದ್ರೆ ಇವರಿಬ್ರು ಕೂಡ ಶತ್ರುಗಳಾಗಿನೇ ಇದ್ರು.
Tuni gubbacci ಕಷ್ಟಪಟ್ಟು ದುಡಿಯೋಳು, ಆದ್ರೆ ಚಿಚುಕಾಗಿ ಸೋಮಾರಿ. ಅವಳು ಯಾವಾಗ್ಲೂ ಟುನಿ ಮಾಡುವ ಕೆಲಸದಲ್ಲಿ ಏನಾದ್ರೂ ಒಂದು ಕೊರತೆ ಕಂಡುಹಿಡಿದು ಹೇಳ್ತಾ ಇದ್ಲು. ಒಂದಿನ ಬೆಳಗ್ಗೆ tuni gubbacci ಮನೆ ಹೊರಗಡೆ ಸ್ಟವ್ ಇಟ್ಕೊಂಡು ಅದರಲ್ಲಿ ಮನೆಗೆ ಟಿಫನ್ ಮಾಡ್ತಾ ಇದ್ಲು. ಆವಾಗ ಅವಳು ಟಿಫನ್ ಮಾಡ್ತಾ ಇದ್ದಾಗ ಅದರ ವಾಸನೆ ಹಾಗೂ ಹೊಗೆ ಗಾಳಿಯಲ್ಲಿ ಹರಡ್ತಾ ಇತ್ತು. ಬೆಳಗಾಗಿ ಇಷ್ಟೊತ್ತಾದ್ರೂ ಕೂಡ ಚಿಚು ಅಂತೂ ಇನ್ನೂ ಎದ್ದೇಳಲೇ ಇಲ್ಲ. ಅವಳು ಅವಳ ಮನೆಯೊಳಗಡೆ ಇರುವ ಮಂಚದಲ್ಲಿ ಹಾಯಾಗಿ ಮಲಗಿ ನಿದ್ರೆ ಮಾಡ್ತಾ ಇದ್ಲು. ಟುನಿ ಅಡಿಗೆ ಮಾಡ್ತಾ ಇದ್ದಾಗ ಅದರ ವಾಸನೆ ಹಾಗೂ ಹೊಗೆ ಇದು ಎಲ್ಲಾನು ಚಿಚುವಿನ ಮನೆಯೊಳಗಡೆ ಹೋದಾಗ ಚಿಚು ಜೋರಾಗಿ ಕೆಮ್ಮುತ್ತ ನಿದ್ರೆಯಿಂದ ಎಚ್ಚರವಾದ್ಲು. <laughs> ಏನಿದು, ಬೆಳಗ್ಗೆ ಬೆಳಗ್ಗೆ ನನ್ನ ಮನೆಯೊಳಗಡೆ ಹೊಗೆ, ಯಾರ ಮನೆ ಹೊಗೆ ನನ್ನ ಮನೆಯೊಳಗಡೆ ಬಂದು ನನ್ನ ನಿದ್ದೆನ ಹಾಳು ಮಾಡ್ತಾ ಇರೋದು ಹಾಗಂತ ಅಂದ್ಕೊಂಡು ಚಿಚು ಕಿಟಕಿಯಿಂದ ಹೊರಗಡೆ ನೋಡಿದಾಗ ಅಲ್ಲಿ tuni gubbacci ಅಡಿಗೆ ಮಾಡ್ಕೊಂಡು ತನ್ನ ಮಗಳು ಬುಜ್ಜಿಗೆ ಆಹಾರನ ಕೊಡ್ತಾ ಇದ್ಲು. ಅವಳು ಅಡಿಗೆ ಮಾಡ್ತಾ ಇದ್ದಾಗ, ದೋಸೆ ಮಾಡ್ತಾ ಇದ್ದಾಗ ಅದ್ರ ವಾಸನೆ ಹೊಗೆನೆ ಮನೆಯೊಳಗಡೆ ಬರ್ತಾ ಇತ್ತು. ಇದಕ್ಕೆ ಕಾರಣ ಟುನಿ ಅಂತ ಅರ್ಥ ಮಾಡ್ಕೊಂಡ ಚಿಚುಕಾಗೆ ತುಂಬಾ ಕೋಪದಿಂದ, ಓಹೋ, ಇದೆಲ್ಲದಕ್ಕೂ ಕಾರಣ ಇವಳೇನಾ? ಎಷ್ಟು ಧೈರ್ಯ ಇದ್ರೆ ನನ್ನ ಮನೆ ಕಿಟಕಿ ಹತ್ರ ಇವಳು ಹೊಗೆ ಬರೋ ಥರ ಅಡ್ಗೆ ಮಾಡ್ತಿರ್ತಾಳೆ ಹಾಗಂತ ಅಂದ್ಕೊಂಡು ಚಿಚುಕಾಗಿ ತುಂಬಾ ಕೋಪದಿಂದ ಹೊರಗಡೆ ಹೋಗಿ ಟುನಿ ಜೊತೆ ಜಗಳ ಮಾಡಕ್ಕೆ ಶುರು ಮಾಡಿದ್ಲು. ಟುನಿ, ನಿನಗೆ ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ? ಯಾಕೆ ನನ್ನ ಮನೆ ಕಿಟಕಿ ಪಕ್ಕದಲ್ಲಿ ಸ್ಟವ್ ಇಟ್ಕೊಂಡು ಅಡಿಗೆ ಮಾಡಿ ಈ ಹೊಗೆ ಎಲ್ಲ ನನ್ನ ಮನೆಯೊಳಗಡೆ ಬಂದು ಒಳ್ಳೆ ನಿದ್ರೆನಾ ಹಾಳು ಮಾಡ್ಬಿಡ್ತು ಗೊತ್ತಾ? ಆವಾಗ ಟುನಿ ಆಶ್ಚರ್ಯದಿಂದ, ಅರೇ, ಅಷ್ಟ್ ಬೇಗ ಎದ್ಬಿಟ್ಟಿಯ ಚಿಚು ನೀನು? ಆಶ್ಚರ್ಯನೇ ಇದು. ಇದು ನನ್ನ ಮನೆ, ನನ್ನ ಜಾಗ, ನಾನು ಅಡಿಗೆ ಮಾಡ್ಕೊಳ್ತೀನಿ, ಅದಕ್ಕೆ ನೀನ್ ಯಾಕೆ ನನ್ನ ಜೊತೆ ಜಗಳ ಮಾಡ್ತಾ ಇದೀಯಾ? ಮಾಡ್ದೆ, ನಿನ್ ಮನೆ ನಿನ್ ಜಾಗನೇ, ಆದ್ರೆ ಅಡಿಗೆ ಮಾಡುವಾಗ ಅದ್ರ ಹೊಗೆ ವಾಸನೆ ಎಲ್ಲಾನು ಮನೆಯೊಳಗಡೆ ಬರ್ತಾ ಇದೆ. ಅದ್ರಲ್ಲೂ ನೀನ್ ಮಾಡೋ ಈ ದೋಸೆ ವಾಸನೆ ಅಂತೂ ನನಗೆ ಸ್ವಲ್ಪನೂ ಇಷ್ಟನೇ ಆಗ್ತಾ ಇಲ್ಲ. ಒಳ್ಳೆ ಕತೆ ಆಯ್ತಲ್ಲ, ನನ್ನ ಜಾಗದಲ್ಲಿ ನಾನು ಅಡಿಗೆ ಮಾಡಿ ಹೊಗೆ ನಿನ್ನ ಮನೆಯೊಳಗಡೆ ಬಂದ್ರೆ ನೀನ್ ಆ ಕಿಟಕಿನ ಕ್ಲೋಸ್ ಮಾಡು, ಆವಾಗ ಹೊಗೇನೂ ಬರಲ್ಲ ವಾಸನೆನೂ ಬರಲ್ಲ. ಅದನ್ ಬಿಟ್ಬಿಟ್ಟು ನನ್ನ ಹತ್ರ ಜಗಳ ಮಾಡಕ್ ಬಂದಿದೀಯಾ ಹಾಗಂತ ಹೇಳಿ ಅವರಿಬ್ರು ಜಗಳ ಮಾಡ್ತಾ ಇದ್ದಾಗ ಶಬ್ದ ಕೇಳಿ ಅವರ ಮಕ್ಕಳಾದ ಬುಜ್ಜಿ ಹಾಗೂ ಚಿನ್ನು ಇಬ್ರು ಹೊರಗಡೆ ಬಂದ್ರು. ಅಮ್ಮ, ಏನಮ್ಮ ಆಯ್ತು? ಯಾಕಮ್ಮ ಬೆಳಗ್ ಬೆಳಿಗ್ಗೆ ಜಗಳ? ಟುನಿ ಅತ್ತೆ ಅಡಿಗೆ ಮಾಡ್ತಾ ಇರೋದು ವಾಸನೆ ತುಂಬಾ ಚೆನ್ನಾಗಿದೆ ತಾನೆ? ಆವಾಗ ಚಿಚುಕಾಗಿ ಅವನನ್ನ ಗಿಂಟಿ, ಏಯ್, ನಿನಗೇನು ಗೊತ್ತಿಲ್ಲ, ಸುಮ್ನಿರೋ, ಈ ವಾಸನೆ ನೋಡಿದ್ರೇನೆ ನನಗೆ ತಲೆಲ್ಲ ತಿರುಗುತ್ತೆ. ಆವಾಗ ಬುಜ್ಜಿ ಗುಬ್ಬಚ್ಚಿ, ಅಮ್ಮ, ನೀನು ದೋಸೆ ಮಾಡಿದ್ರೆ ವಾಸನೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಆದ್ರೆ ಯಾಕೆ ಚಿಚು ಅತ್ತೆ ಕಿಚ್ಚಾಡ್ತಾ ಇದ್ದಾರೆ? ಅವ್ರಿಗೂ ಸ್ವಲ್ಪ ದೋಸೆ ಕೊಡಮ್ಮ, ಅವರು ತಿನ್ ನೋಡ್ಲಿ. ಬೇಡ ಬುಜ್ಜಿ, ಅವಳಿಗದು ಇಷ್ಟ ಇಲ್ಲ ಅಂತೆ, ಬಾ ಮನೆಯೊಳಗಡೆ ಹೋಗೋಣ. ಏಯ್ ಟುನಿ, ಏನೋ ನಾನು ಮಾತಾಡ್ತಾ ಇದ್ದೀನಿ, ಮನೆಯೊಳಗಡೆ ಹೋಗ್ತಾ ಇದೀಯಾ? ನಾನು ಕೇಳಿದ ಪ್ರಶ್ನೆಗೆ ಮೊದಲು ಉತ್ತರ ಕೊಟ್ಟೋಗೋ. ಅದೇ ಹೇಳ್ದೆ ಅಲ್ವಾ, ನಿನ್ ಮನೆ ಕಿಟಕಿ ಬಾಗಿಲು ಎಲ್ಲಾನು ಮುಚ್ಕೋ ಅಂತ. ಹಾಗೆ ಅವರಿಬ್ಬರ ಮಧ್ಯದಲ್ಲಿ ಜಗಳ ತುಂಬಾ ಜೋರಾಗಿ ನಡೀತಾ ಇತ್ತು. ಆ ಜಗಳ ನಡೀತಾ ಇದ್ದಾಗ ಆ ಶಬ್ದ ಕೇಳಿ ಪಕ್ಕದ ಮನೆಯಲ್ಲಿದ್ದ ಚೋಟುಗಿಳಿ ಹಾಗೂ ಆ ಊರಿನ ಮುಖ್ಯಸ್ಥಳಾದ ಮಹಿಹದ್ದು ಇಬ್ರು ಕೂಡ ಅಲ್ಲಿಗೆ ಬಂದ್ರು. ಆವಾಗ ಚೋಟುಗಿಳಿ ನಗುತ್ತಾ, ಓ, ಬೆಳಿಗ್ಗೆನೆ ಇಬ್ರು ಜಗಳ ಮಾಡ್ಕೊಳಕ್ಕೆ ಶುರು ಮಾಡಿದ್ರಾ? ಈ ಜಗಳಕ್ಕೆ ಏನ್ ಕಾರಣ?
ಅಲ್ಲಿ ನೋಡು ಚೋಟು, ನನ್ನ ಮನೆ ಕಿಟಕಿ ಹತ್ರ ಅಡಿಗೆ ಮಾಡಿ ಅದ್ರ ಹೊಗೆ ಎಲ್ಲ ಮನೆಯೊಳಗಡೆ ಬಂದು ನನ್ನ ನಿದ್ರೆನ ಹಾಳು ಮಾಡ್ತು ಗೊತ್ತಾ? ನನ್ನ ಮನೆ ಮುಂದ್ಗಡೆ ಇರೋ ಜಾಗದಲ್ಲಿ ನಾನು ಅಡಿಗೆ ಮಾಡ್ತಾ ಇದ್ದೀನಿ, ಆ ಹೊಗೆ ಅವಳ ಮನೆಯೊಳಗಡೆ ಹೋದ್ರೆ ಕಿಟಕಿ ಎಲ್ಲಾನು ಮುಚ್ಕೊಳಕ್ಕೆ ಹೇಳಿ. ಅರೇ ಇರಿ ಇರಿ, ಊರಿನ ಮುಖ್ಯಸ್ಥಳಾಗಿ ನಾನಿವಾಗ ಈ ಸಮಸ್ಯೆನ ಬಗೆಹರಿಸ್ತೀನಿ. ಟುನಿ, ನೀನು ಎಲ್ಲಿ ಅಡಿಗೆ ಮಾಡ್ತಾ ಇದ್ದೆ? ನನ್ನ ಮನೆ ಮುಂದ್ಗಡೆ ಇರೋ ಸ್ವಲ್ಪ ಜಾಗದಲ್ಲಿ. ಚಿಚೋ, ಅವಳು ಅಡಿಗೆ ಮಾಡೋದ್ರಲ್ಲಿ ನಿನ್ಗೇನು ತೊಂದರೆ? ತೊಂದ್ರೆನಾ? ಹೊಗೆ ಎಲ್ಲ ಮನೆಯೊಳಗಡೆ ಬಂದು ವಾಸನೆಗೆ ಪ್ರಾಣನೇ ಹೋಗೋ ಥರ ಇದೆ. ಆವಾಗ ಚಿನ್ನುಕಾಗೆ ಮೆಲ್ಲೆ, ಆಗೆಲ್ಲ ಏನಿಲ್ಲ, ಚೆನ್ನಾಗಿದೆ ಹಾಗಂತ ಹೇಳಿದಾಗ ಚಿಚುಕಾಗೆ ಕೋಪದಿಂದ ಅವನನ್ನು ಹೊಡೆದಾಗ ಅವನು ಮನೆಯೊಳಗಡೆ ಹೋದ. ಆವಾಗ ಮಹಿ ಹದ್ದು, ಸರಿ ಸರಿ, ಇಬ್ರ ಮೇಲೇನೂ ತಪ್ಪಿದೆ. ಟುನಿ, ನೀನ್ ಸ್ವಲ್ಪ ದೂರ ಇಟ್ಕೊಂಡು ಅಡಿಗೆ ಮಾಡ್ಬೋದಲ್ವಾ? ಮತ್ತೆ ಚಿಚು, ಇಷ್ಟು ಚಿಕ್ಕ ಚಿಕ್ಕ ವಿಷಯಕ್ಕೆ ಈ ರೀತಿ ಜಗಳ ಮಾಡ್ಬೇಕಾ ಏನೋ? ಚಿಕ್ಕ ವಿಷಯನ? ನನ್ನ ನಿದ್ರೆನ ಹಾಳು ಮಾಡಿದಾಳೆ, ನನ್ನ ಪ್ರಾಣನೇ ಹೋಗೋ ಥರ ಇದೆ, ನಾನು ಬಿಟ್ಕೊಡಲ್ಲ. ನಾನು ಕೂಡ ಅಲ್ಲೇ ಅಡಿಗೆ ಮಾಡೋದಷ್ಟೇ ಹಾಗಂತ ಹೇಳಿ ಜಗಳ ಪುನಃ ಶುರುವಾಯ್ತು. ಆವಾಗ ಬುಜ್ಜಿ ಈ ರೀತಿ ಹೇಳಿದ್ಲು, ಇರಿ ಇರಿ, ಇಬ್ರು ಜಗಳ ಮಾಡ್ಕೊಳ್ಬೇಡಿ, ನಾನೊಂದು ಐಡಿಯಾ ಕೊಡ್ತೀನಿ. ಅಮ್ಮ, ನೀನು ಅಡಿಗೆ ಮಾಡು, ಚಿಚು ಅತ್ತೆ ಕಿಟಕಿ ಹತ್ರ ನಾನೊಂದು ಫ್ಯಾನ್ ಇಟ್ಬಿಡ್ತೀನಿ, ಆವಾಗ ಗಾಳಿ ಅವ್ರ ಮನೆಯೊಳಗಡೆ ಹೋಗಲ್ಲ, ಅಲ್ಲಿಗೆ ಹೋದ್ರೆ ಈ ಕಡೆ ಬಂದ್ಬಿಡುತ್ತೆ. ಹಾಗಂತ ಬುಜ್ಜಿ ಕೊಟ್ಟ ಐಡಿಯಾಗೆ ಎಲ್ಲರೂ ಅದನ್ನ ಕೇಳಿ ಜೋರಾಗಿ ನಗಾಡ್ತಿದ್ರು. ಬುಜ್ಜಿ, ನೀನು ಬುದ್ಧಿವಂತನೇ, ಫ್ಯೂಚರಲ್ಲಿ ಇಂಜಿನಿಯರ್ ಆಗ್ತೀಯಾ? ಸರಿ ಸರಿ, ನಗಾಡ್ದೆಲ್ಲ ಆಮೇಲೆ. ಟುನಿ, ನಿಮ್ಮಿಬ್ಬರ ಮನೆ ಮಧ್ಯದಲ್ಲಿ ಒಂದು ಗೋಡೆ ಕಟ್ಟೋಣ, ಇಲ್ಲಾಂದ್ರೆ ಏನಾದರೂ ಒಂದು ಬೇಲಿನ ಹಾಕೋಣ, ಆವಾಗ ನಿಮ್ಮಿಬ್ರಿಗೆ ಯಾವಾಗಲೂ ಜಗಳ ಇರಲ್ಲ. ಏನೋ ಗೋಡೆನಾ? ಅದಕ್ಕೆ ಹಣಕ್ಕೆ ಎಲ್ಲಿಗೆ ಹೋಗೋದು? ನನ್ನ ಹತ್ರ ಇಲ್ಲ. ಆ, ನನ್ನ ಹತ್ರನೂ ಇಲ್ಲ, ಚಿಕ್ಕ ಹೊಗೆಗೆ ಗೋಡೆ ಬೇರೆ ಕಟ್ಬೇಕಾ? ಹಾಗಂತ ಪುನಃ ಜಗಳ ಮೊದಲಿಂದ ಶುರುವಾಯ್ತು. ಮಧ್ಯಾಹ್ನದ ಸಮಯ. tuni gubbacci ಅಡಿಗೆ ಎಲ್ಲಾನು ಮುಗಿದ್ಮೇಲೆ ಅಲ್ಲಿ ಮಧ್ಯದಲ್ಲಿ ಹೋಗ್ತಾ ಇರುವ ಕಾಲುವೆ ನೀರಲ್ಲಿ ಪಾತ್ರೆಗಳನ್ನ ತೊಳಿತಾ ಇದ್ಲು. ಹಾಗೆ ಅವಳು ಪಾತ್ರೆ ತೊಳಿತಾ ಇದ್ದಾಗ ಆ ಕೊಳಕು ನೀರು ಸ್ವಲ್ಪ ಸ್ವಲ್ಪ ಚಿಚುಕಾಗಿಯ ಮನೆಯ ಹತ್ತಿರ ಹೋಯ್ತು. ಚಿಚು ಆವಾಗಲೇ ಸ್ನಾನ ಮಾಡ್ಕೊಂಡು ಹೊರಗಡೆ ಬಂದಾಗ ಆ ಕೊಳಕು ನೀರು ಸ್ವಲ್ಪ ಚಿಚುಕಾಗಿಯ ಕಾಲಿನ ಮೇಲೆ ಬಿದ್ದಾಗ ಅವಳಿಗೆ ತುಂಬಾನೇ ಕೋಪ ಬಂತು. ಅವಳು ಟುನಿ ಹತ್ರ ಪುನಃ ಜಗಳ ಮಾಡಿದ್ಲು. ಏಯ್ ಟುನಿ, ಬುದ್ಧಿ ಇದೆಯಾ? ಕೊಳಕು ನೀರನ್ನ ನನ್ನ ಕಾಲ್ ಮೇಲೆ ಉಯ್ತಾ ಇದೆಯಾ? ನಾನು ಇವಾಗಷ್ಟೇ ಪೆಡಿಕ್ಯೂರ್ ಮಾಡ್ಕೊಂಡು ಬಂದೆ, ಅಷ್ಟು ಬೇಗ ಈ ರೀತಿ ಮಾಡ್ತಿದ್ಯಲ್ಲ, ನಿನಗೆ ಬುದ್ಧಿ ಇದೆಯಾ? ಆವಾಗ ಟುನಿ, ಅಯ್ಯೋ ಗೊತ್ತಿಲ್ಲದೆ ಹಾಕ್ಬಿಟ್ಟೆ ಚಿಚು, ಪೆಡಿಕ್ಯೂರ್ ತಾನೇ, ಏನೋ ಬಂಗಾರದಿಂದ ಪೆಡಿಕ್ಯೂರ್ ಮಾಡಿದ ಹಾಗೆ ಕಿರ್ಚಾಡ್ತಿದ್ಯಾ? ಬಂಗಾರಕ್ಕಿಂತ ಜಾಸ್ತಿ ನನ್ನ ಕಾಲು ತುಂಬ ಸಾಫ್ಟು, ಈ ಕೊಳಕು ನೀರು ಬಿದ್ದರೆ ನನಗೆ ಅಲರ್ಜಿ ಆಗಲ್ವಾ? ನೀನು ಹೀಗೆಲ್ಲ ಮಾಡಿ ನನ್ನನ್ನು ಊರಿಂದ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ಯಾ? ನಿನ್ನನ್ನು ಊರಿಂದ ಕಳಿಸಿದ್ರೆ ನನಗೇನು ಲಾಭ? ಇದ್ರೇನಾದ್ರೂ ಜಗಳ ಮಾಡ್ಕೊಂಡು ಎಂಟರ್ಟೈನ್ ಮಾಡ್ತಿದ್ದೆ. ನೋಡಿದ್ಯಾ, ಇದೇ ನಿಜ, ನನ್ನ ಹತ್ರ ಜಗಳ ಮಾಡೋದು ನಿನಗೆ ಎಂಟರ್ಟೈನ್ಮೆಂಟ್ ಅಲ್ವಾ? ಹಾಗಂತ ಹೇಳಿ ಇಬ್ರು ಪುನಃ ಜಗಳ ಶುರು ಮಾಡಿದ್ರು. ಆವಾಗ ಚಿಚುಕಾಗೆ ಈ ಸಲ ತುಂಬಾನು ಕೋಪದಿಂದ, ಇಲ್ಲಿ ನೋಡು, ಕೊಳಕು ನೀರು ಈ ಕಡೆ ಬರಬಾರ್ದು, ಇದಕ್ಕೆ ಒಂದು ಅಣೆಕಟ್ಟು. ಏನು ಅಣೆ ಕಟ್ಬೇಕಾ? ನಿನಗೇನಾದ್ರೂ ಹುಚ್ಚಿಡ್ದಿದ್ಯಾ ಚಿಚು? ಹುಚ್ಚಿಡ್ದಿದ್ದು ನನಗಲ್ಲ, ನಿನಗೆ. ನೀನೇನ್ ಕಟ್ಟೋದು, ನಾನೇ ಕಟ್ತೀನಿ ಹಾಗಂತ ಹೇಳಿ ಸ್ವಲ್ಪ ಕಲ್ಲುಗಳನ್ನ ತಗೊಂಡ್ ಬಂದು ಆ ಕಾಲುವೆಯ ಮಧ್ಯದಲ್ಲಿ ಹಾಕಿದ್ಲು ಚಿಚುಕಾಗೆ. ಚಿಚು, ಹಾಗ್ ಮಾಡಿದ್ರೆ ನೀರ್ ನಿಂತೋಗುತ್ತೆ, ನೀರ್ ಈ ಕಡೆ ಬರೋದಿಲ್ಲ ಚಿಚು. ನನಗೂ ಬೇಕಾಗಿದ್ದು ಅದು ತಾನೇ ಹಾಗಂತ ಹೇಳಿ ಇಬ್ರು ಪುನಃ ಜಗಳ ಮಾಡ್ಕೊಳ್ಳೋಕೆ ಶುರು ಮಾಡಿದ್ರು. ಹಾಗೆ ಜಗಳ ಮಾಡ್ತಾ ಇದ್ದಾಗ ಚಿಚುಕಾಗೆ ಕಾಲ್ ಜಾರಿ ಆ ಕಾಲುವೆಯ ನೀರಿನಲ್ಲಿ ಹೋಗಿ ಬಿದ್ದೋದ್ಲು. ಅಲ್ಲಿ ನೀರು ಬರ್ಲಿಲ್ಲ ಅನ್ನೋದ್ರಿಂದ ಕೆಳಗಡೆ ಇದ್ದ ಕೆಸರಲ್ಲಿ ಬಿದ್ದಿದ್ರಿಂದ ಪಾಪ ಮೈಯೆಲ್ಲ ಅವಳಿಗೆ ತುಂಬಾನು ಕೆಸರಾಯಿತು. ಅದನ್ನು ನೋಡ್ತಾ ಇದ್ದ ಟುನಿಗೆ ಏನ್ ಹೇಳದಂತಾನೆ ಅರ್ಥ ಆಗ್ಲಿಲ್ಲ. ಅವಳ ತಲೆ ಮೇಲೆ ಒಂದು ಕಪ್ಪೆ ಬೇರೆ ಇದ್ಕೊಂಡು ಬೆಕ್ಕ ಬೆಕ್ಕ ಅಂತ ನಗಾಡ್ತಿತ್ತು. ಆ ಶಬ್ದ ಕೇಳಿ ಅಕ್ಕದ ಪಕ್ಕದ ಮನೆಯವರು ಎಲ್ರೂ ಕೂಡ ಅಲ್ಲಿಗೆ ಬಂದ್ರು. ಚಿಚುವಿನ ಆ ಪರಿಸ್ಥಿತಿಯನ್ನ ನೋಡಿ ಅವ್ರಿಗೆ ನಗು ತಡ್ಕೊಳಕ್ಕಾಗ್ಲೇ ಇಲ್ಲ. ಆವಾಗ ಬುಜ್ಜಿ ನಗುತ್ತಾ, ಅಮ್ಮ ಅಮ್ಮ ನೋಡ್ ನೋಡು, ಚಿಚು ಅತ್ತೆ ಕೆಸರು ಸ್ನಾನ ಮಾಡ್ಕೊಂಡಿದ್ದಾರೆ, ಆ ಕಪ್ಪೆ ಕೂಡ ಅವ್ರಿಗೆ ಫ್ರೆಂಡ್ ಆಗಿದೆ. ಚಿನ್ನಕ್ಕಾಗಿಗೆ ನಗ್ಬೇಕಾ ಅಳ್ಬೇಕಾ ಗೊತ್ತಾಗ್ಲಿಲ್ಲ. ಅಮ್ಮ, ನಿನ್ ಹೊಸ ಬಟ್ಟೆ. ಚಿಚುಕಾಗಿಗೆ ಅವಮಾನ, ಕೋಪ, ಅಳು ಎಲ್ಲನೂ ಜೊತೆಗ್ ಬಂತು. ಕಾಪಾಡ್ರೋ ಅಂತ ಕೇಳಿದಾಗ ಟುನಿ ನಗಾಡ್ದನ್ನ ನಿಲ್ಸಿ ಕೈಕೊಟ್ಟು ಚಿಚುನ ಆ ಕೆಸರಿಂದ ಹೊರಗಡೆ ಹೇಳಿದ್ಲು. ಪಾಪ ಚಿಚುಕಾಗಿಯ ಮುಖ ಇಡೀ ಕೆಸರಾಗಿತ್ತು. ನೋಡಿದ್ಯಾ ಚಿಚು, ಇದಕ್ಕೆ ಹೇಳೋದು ಸುಮ್ನೆ ಜಗಳ ಮಾಡ್ತಾ ಇರಬಾರ್ದು ಅಂತ. ಅದಕ್ಕೆ ನಿನಗೆ ಈ ಪರಿಸ್ಥಿತಿ ಬಂದಿರೋದು. ಚಿಚುಗೆ ಟುನಿ ಮೇಲೆ ಕೋಪ ಅಂತ ಇನ್ನೂ ಹೆಚ್ಚಾಯಿತು. ಇದೆಲ್ಲದಕ್ಕೂ ಕಾರಣ ನೀನೇ, ನಿನ್ನಿಂದಾನೇ ಆಗಿದ್ದು. ಸರಿ ಸರಿ ನಿಲ್ಸಿ, ಇನ್ ಮುಂದೆನಾದ್ರೂ ಇಬ್ರು ಜಗಳ ಮಾಡ್ಕೊಳ್ಳೋದನ್ನ ಬಿಟ್ಬಿಟ್ಟು ಅಕ್ಕದ ಪಕ್ಕದ ಮನೆಯಲ್ಲಿದ್ದೀರಾ, ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡು ಒಳ್ಳೆ ಫ್ರೆಂಡ್ಸ್ ಆಗಿರೋಕ್ಕೆ ಕಲ್ತ್ಕೊಳ್ಳಿ. ಹಾ, ಇವತ್ತಿಂದ ಟುನಿ ಚಿಚು ಇಬ್ರು ಕೂಡ ಒಳ್ಳೆ ಫ್ರೆಂಡ್ಸೇ. ಇನ್ ಮುಂದೆ tuni gubbacci ಅಡಿಗೆ ಮಾಡಿದ್ರೆ ಚಿಚು ಪಾತ್ರೆಗಳನ್ನ ತೊಳಿತಾಳೆ ಹಾಗಂತ ಚೋಟು ಹೇಳಿದಕ್ಕೆ ಎಲ್ರೂ ನಗಾಡ್ತಿದ್ರು. ಏನೋ ಪಾತ್ರೆ ತೊಳೆಯದ ನನ್ನಿಂದಾಗಲ್ಲ, ಬೇಕಾದ್ರೆ ಟುನಿ ಅಡಿಗೆ ಮಾಡಿದ್ರೆ ನನಗೆ ಅರ್ಧ ಕೊಡ್ಲಿ, ಆವಾಗ ನಾನು ಜಗಳ ಮಾಡಲ್ಲ. ಏನ್ ಮಾಡೋದು, ಪಾಪ ಕೆಸರಲ್ಲಿ ಸ್ನಾನ ಮಾಡ್ಕೊಂಡು ಬೇರೆ ಬಂದಿದೀಯ, ಬಾಬಾ ನಿನಗೋಸ್ಕರ ನಾನು ಮಾಡಿದ ದೋಸೆನೇ ಕೊಡ್ತೀನಿ ಹಾಗಂತ ಟುನಿ ಹೇಳಿದ್ಲು. ಚಿಚುಕಾಗಿ ಅವಳು ಮಾಡಿದ ದೋಸೆನ ಕೊಟ್ಲು. ಆ ಉಪ್ಪು ಸ್ವಲ್ಪ ಕಡಿಮೆ ಆಗಿದೆ ಹಾಗಂತ ಪುನಃ ಹೇಳಿದ್ಲು ಚಿಚು. ಹಾಗೆ ಆ ದಿನ ಅವರಿಬ್ಬರ ಮಧ್ಯದಲ್ಲಿರುವ ಜಗಳ ಮುಗೀತು ಅಂತ ಎಲ್ರೂ ಅಂದ್ಕೊಳ್ತಾ ಇದ್ರು. ಆದ್ರೆ ಚಿಚು ಹಾಗೂ ಟುನಿಯ ಮಧ್ಯದಲ್ಲಿದ್ದ ಜಗಳ ಯಾವಾಗ್ಲೂ ಮುಗಿಯಲ್ಲ. ಯಾವಾಗ ಅವಕಾಶ ಸಿಗುತ್ತೋ ಆವಾಗೆಲ್ಲ ಜಗಳ ಮಾಡೋಣ ಅಂತ ಇಬ್ರು ಕಾಯ್ತಾ ಇದ್ರು.